मैं आपको बताना चाहता हूं कोरबा वालों, 10 साल से आपके आशीर्वाद से मोदी जी के पास बहुमत है। मोदी जी ने आरक्षण ना हटाया ना हटाए।
2024ರ ಲೋಕಸಭಾ ಚುನಾವಣೆಯ ಮೊದಲ ಎರಡು ಹಂತಗಳಲ್ಲಿ ಕಡಿಮೆ ಮತದಾನವು ಎನ್ಡಿಎಯ ಮಿಷನ್ 400 ಪಾರ್ ಮೇಲೆ ಪರಿಣಾಮವನ್ನು ಬೀರೋದಿಲ್ಲ ಅಂತ ಕೇಂದ್ರ ಗೃಹ ಸಚಿವ Amit shah ಹೇಳಿದ್ದಾರೆ. ಕಡಿಮೆ ಮತದಾನದ ಹೊರತಾಗಿಯೂ ಎನ್ಡಿಎಗೆ 400 ಪಾರ್ ಮತ್ತು BJP ಗೆ 370 ಟ್ರ್ಯಾಕ್ನಲ್ಲಿದೆಯೇ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ಹೌದು, ಇದು ಸಂಪೂರ್ಣವಾಗಿ ಟ್ರ್ಯಾಕ್ನಲ್ಲಿದೆ. ಮತ ಎಣಿಕೆ ದಿನದಂದು ನೀವು ನೋಡ್ತಾ ಇರಿ, ಮಧ್ಯಾಹ್ನ 12:30ಯ ಮೊದಲು ಎನ್ಡಿಎ 400ನ್ನು ದಾಟ್ತದೆ ಅಂತ Narendra Modi ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ ಅಂತ ವಿಶ್ವಾಸದಿಂದ ನುಡಿದಿದ್ದಾರೆ. ಇನ್ನು ನಮ್ಮ ಪಕ್ಷದ ತಂಡ ಮತ್ತು ನಾನು ವಿವರವಾದ ವಿಶ್ಲೇಷಣೆಯನ್ನ ಮಾಡಿದ್ದೇವೆ. ಮೊದಲ ಎರಡರಿಂದ 100ಕ್ಕೂ ಹೆಚ್ಚು ಸೀಟುಗಳೊಂದಿಗೆ ಮೂರನೇ ಹಂತದತ್ತ ಸಾಗ್ತಾ ಇದ್ದೇವೆ. 400ರ ಗುರಿಯನ್ನು ದಾಟುವಲ್ಲಿ ನನಗೆ ಯಾವುದೇ ತೊಂದರೆ ಆಗಲಿಲ್ಲ ಅಂತ Amit shah ಹೇಳಿದರು. ಇನ್ನು ಕಳೆದ 10 ವರ್ಷಗಳನ್ನು ಸುವರ್ಣಾಕ್ಷರಗಳಲ್ಲಿ ಬರೆಯಲಾಗ್ತದೆ ಅಂತ Amit shah ಹೇಳಿದರು. Narendra Modi ಸರ್ಕಾರವು ಭಯೋತ್ಪಾದನೆ ಮುಕ್ತ ಭಾರತ, ನಕ್ಸಲಿಸಂ ಅನ್ನು ಉರುಳಿಸೋದು, ಆರ್ಥಿಕತೆಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯೋದು, ಜಮ್ಮು ಮತ್ತು ಕಾಶ್ಮೀರದಲ್ಲಿ 370ನೇ ವಿಧಿಯನ್ನು ರದ್ದುಗೊಳಿಸೋದು ಮತ್ತು ರಾಮಮಂದಿರ ಉದ್ಘಾಟನೆಯು ಕಳೆದ 10 ವರ್ಷಗಳ ಸಾಧನೆ ಅಂತ Amit shah ವಿಶ್ಲೇಷಿಸಿದ್ದಾರೆ. ಇನ್ನು Narendra Modi ಅವರು 10 ವರ್ಷಗಳಲ್ಲಿ ಭಯೋತ್ಪಾದನೆಯಿಂದ ನಮಗೆ ಸುಮಾರು 100% ಸ್ವಾತಂತ್ರ್ಯವನ್ನು ನೀಡಿದ್ದಾರೆ ಮತ್ತು ನಕ್ಸಲಿಸಂ ಅನ್ನ ಸುಮಾರು 95%ನಷ್ಟು ತೊಡೆದು ಹಾಕಲಾಗಿದೆ. ಇಂದು ಬಿಹಾರ, ಜಾರ್ಖಂಡ್, ಮಧ್ಯಪ್ರದೇಶ, ಒಡಿಶಾ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ಮಹಾರಾಷ್ಟ್ರದ 7 ರಾಜ್ಯಗಳಲ್ಲಿ ನಕ್ಸಲಿಸಂ ಸಂಪೂರ್ಣವಾಗಿ ಅಂತ್ಯಗೊಂಡಿದೆ ಅಂತ Amit shah ಹೇಳಿದ್ದಾರೆ. ಇನ್ನು ಮೋದಿ ಸರ್ಕಾರವು ಭಾರತದ ಆರ್ಥಿಕತೆಯನ್ನು ಹೇಗೆ ಸುಧಾರಿಸಿದೆ ಎಂಬುದರ ಕುರಿತು ಮಾತನಾಡಿದ Amit shah, ದೇಶವು ಆರ್ಥಿಕತೆಯ ಪಟ್ಟಿಯಲ್ಲಿ 11ನೇ ಸ್ಥಾನದಲ್ಲಿತ್ತು, ಈಗ ಅದು 5ನೇ ಸ್ಥಾನದಲ್ಲಿದೆ. ಗ್ರಾಮ ಅಥವಾ ನಗರ, ಅರಣ್ಯ ಅಥವಾ ಮರುಭೂಮಿ, ಕರಾವಳಿ ಅಥವಾ ನಗರ, ಎಲ್ಲೆಡೆ ಮೂಲಸೌಕರ್ಯಗಳ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡಲಾಗ್ತಾ ಇದೆ ಅಂತ ಹೇಳಿದರು.